ಅಳಬೇಡ ಅಳಬ್ಯಾಡ ಅಳಬ್ಯಾಡ ಕಾಣೆ ಸುಮ್ಕಿರೆ, ಅಳಬ್ಯಾಡ ಕಾಣೆ ಸುಮ್ಕಿರೆ ಸುಮ್ಕಿರೆ ಸುಮ್ಕಿರೆ. ಎಲ್ಲ ಹಿಂದೆ ಎಲ್ಲ ಹಿಂದೆ ಎಲ್ಲ ಹಿಂದೆ ಅಳಬ್ಯಾಡ ಕಾಣೆ ಸುಮ್ಕಿರೆ ಸುಮ್ಕಿರೆ ಸುಮ್ಕಿರೆ. ಮಳೆ ಇಲ್ಲ ಚಳಿ ಇಲ್ಲ, ಮಳೆ ಇಲ್ಲ ಚಳಿ ಇಲ್ಲ, ಜ್ವರವಿಲ್ಲ, ಮಳೆ ಇಲ್ಲ ಚಳಿ ಇಲ್ಲ ಜ್ವರವಿಲ್ಲ. ಗೋಳಂತ ಅಳುತ್ತೀಯಾಕೆ, ಗೋಳಂತ ಅಳುತ್ತೀಯಾಕೆ? ಮಳೆ ಇಲ್ಲ ಅಳಬ್ಯಾಡ ಗಾನೆ ಸುಂಕಿರ.
ಬಾಳಿ ಮರದ ಬುಡ ಕಡಿದ್ರೆ ಹ್ಯಾಂಗ ದಬಾಲ್ನ ಬೀಳಂಗಿಲ್ಲ, ಹಾಂಗ್ ಬಿದ್ದು ಒಂದೇ ಸವನೆ ಕಣ್ಣೀರ್ ಹಾಕಕತ್ತಿ. ಯಾಕ? ನಿನ್ ತಲೆಯೊಳಗೆ ತಣ್ಣೀರ್ ಬಾವಿ ಐತೇನ? ನೀ ಅಳುದ್ಯಾಕ? ನಾ ಕುರುಬ್ರವ ಅಂತೇನ? ಯಾರಿಗಿಂತ
ಏನು ಕಡಿಮೆ ನೋಡಕ್ಕೆ ಚೆಂದ ಗೆಲ್ಲುವ ತಗ್ಗುದಾಗಿಡ. ಯಾರಿಗಿಂತ ಏನು ಕಡಿಮೆ, ಯಾರಿಗಿಂತ ಏನು ಕಡಿಮೆ? ನೋಡಕ್ಕೆ ಚೆಂದಾಗಿ ಚೆಂದಾಗಿಲ್ಲ. ಶೂರ ನಾನು, ಧೀರ ನಾನು, ಶೂರ ನಾನು, ಧೀರ ನಾನು, ಮಾರನಂತ ಗಂಡ ನಾನು. ಶೂರ ನಾನು, ಧೀರ ನಾನು, ಮಾರನಂತ ಗಂಡನ. ಶೂರ ನಾನು, ಧೀರ ನಾನು, ಮಾರನಂತ ಗಂಡ ನಾನು. ಅಳಬೇಡ ಅಳಬ್ಯಾಡ ಗಾಣೆ ಸುಂಕಿರೆ, ಎಳ ಬ್ಯಾಡ ಗಾಣೆ ಸುಂಕಿರೆ.
ಕುರುಬ್ರವ ಅಂತ ಕಣ್ಣೀರ್ ಹಾಕಕತ್ತೀನ? ಯಾರಿಗಿಂತ ಏನು ಕಡಿಮೆ? ನಮ್ಮ ಅಜ್ಜಿ ಹೇಳ್ತಿದ್ಲ, ನನ್ನ ಚಂದ ಯಾರು ಇಲ್ಲ ಅಂತ. ಮನಸ್ಸು ಮಾಡ್ರಿ ಏನು ಬೇಕಾದ್ರೆ ಮಾಡ್ತಾನೆ. ನೂರೈವತ್ತು ರೊಟ್ಟಿ ಲೆಕ್ಕಕ್ಕಿಲ್ಲ, ಅರವತ್ತು ಬಕ್ರಿ ಒಬ್ಬನೇ ತಿಂತೀನಿ ನಾನು. ಒಂದೇ ಸಲ ಅರವತ್ತಾಕ್ರಿ ತಿಂದು ಮುಗಿಸ್ತೀನಿ ನಾನು. ಊರ್ ಕೋಳಿ ಆವಾರಿ ಆಗ್ಬೇಕಾರ ನಂಗೆ ಕೊನೆಗೆ ಊಟಕ್ಕೆ ಹಾಕ್ತಾರ. ಯಾಕೆಂದ್ರೆ ಹೆಚ್ಚಿದ್ದದು ಪೂರ್ತಿ ನಂಗೆ ಹಾಕ್ತಾರ, ನಾ ಬಿಡಂಗಿಲ್ಲ. ಒಂದೊಂದೇ ಮಾತು ಹೇಳ್ತೀನಿ, ಕಣ್ಣೀರು ಹಾಕ್ಬೇಡ್ರಿ, ನೋಡಕ್ಕಾಗಂಗಿಲ್ಲ. ನಿಮ್ಮ ಸೇವೆ ನಾ ಮಾಡ್ತೀನಿ ರೀ. ಕೈ ಒತ್ತು ಕೊಡ್ತೀನಿ, ಕಾಲು ಒತ್ತು ಕೊಡ್ತೀನಿ, ಮ್ಯಾಳಿ ಒತ್ತು ಕೊಡ್ತೀನಿ, ಸೀರೆ ಕುಪ್ಸ ನಾನೇ ತೊಳಿತೀನಿ ರೀ. ಏನಾಗ್ಬೇಕು ಅಂತ ಹೇಳ್ರಿ ಅವ.
ಕೇಳಲಾರೇನು ಮಾತನು ದೈವದ ಕ್ರೂರ ಲೀಲೆನು ಎಮ್ಮನೇ.
ಶೀಲ ಹೇಮಂತ ವರನ ಒಲಿದುವೆನೆಂದರೆ ಸೋಲಾಜ್ಞೆಯೇ ಅದನಾಗೆ ಕೇಳಲಾರೇನು ಮಾತನು ದೈವದ ಕ್ರೂರ ಲೀಲೆ ಮುಂದೆ ಮುನ್ನದೆ.
ಆಡಬೇಡಿ, ಆಡಬೇಡಿ, ಕೇಳುವುದಕ್ಕಾಗುವುದಿಲ್ಲ, ಮಾತಾಡಬೇಡಿ, ಮಾತಾಡಬೇಡಿ,
ಕೇಳಂಗಿಲ್ವಾ, ಕೇಳಕ್ ಆಗಲ್ವಾ?
ಕೇಳುವುದಕ್ಕಾಗುವುದಿಲ್ಲ.
ನೀವು ಆ ಓದ್ದವ್ರಂತೆ ಮನುಷ್ಯರಂತ ತಿಳ್ಕೊಂಡಿರಿ ನೀವು.
ಏನು?
ನಾವು ಮನುಷ್ಯರಲ್ಲ.
ಅಯ್ಯೋ, ಹಾಗಲ್ಲ ಹೇಳಿದ್ದು.
ನೀವು ಓದ್ದವ್ರು ನಮ್ಮಂಗೆ ಬಾಯಾಗ ಹಾಕ್ತೀರಾ, ಬೇರೆ ಕಡೆ ಹಾಕ್ತೀರಾ?
ನಾವು ಮಾತಾಡುವುದು ಬಾಯಲ್ಲೇ, ಆದ್ರೆ ನಿಮ್ಮ ಮಾತನ್ನ ಕೇಳುವುದಕ್ಕಾಗುವುದಿಲ್ಲ ಅಂತ ಹೇಳಿದ್ದಲ್ಲ, ನೀವು ಆಡುವಂತಹ ಮಾತಿನ ರೀತಿ ಸಹಿಸುವುದಕ್ಕಾಗುವುದಿಲ್ಲ ಅಂತ ಹೇಳಿದ್ದು.
ಇನ್ನೋದ ಹಾ ಏನ್ ಚೂರಿ ಹಾಕ್ದಂಗತ್ತನಿ?
ಹೌದು, ನಿಮ್ಮ ಸೇವೆಯನ್ನು ಮಾಡಬೇಕಾದವಳು ನಾನು.
ಹಾ
ನಾನು ನಿಮ್ಮ ಪಾದ ಸೇವೆಯನ್ನು ಮಾಡಬೇಕೇ ಹೊರತು ಏನು?
ದೊಡ್ಡ ನಮಸ್ಕಾರ ರೀ. ಇಡೀ ರಾತ್ರಿ ಇಡೀ ಕಣ್ಣೀರು ಹಾಕಿ ಏನು ಕೋಣಿ ಎಲ್ಲ ನೀರು ನೀರು ಮಾಡ್ಬಿಟ್ರಿ. ನಿಮ್ಮ ಸೇವೆಗೆ ಬೆಂಕಿ ಬಿದ್ದು ಹೋಗಾಕ. ನೀವು ಮತ್ತೆ ಸೇವೆ ಮಾಡೋದನ್ನ ಸೇವೆ ಮಾಡೋ ಹೆಂಡ್ರ ಕಣ್ಣೀರು ಹಾಕ್ತಾರ ಗಂಡನ ನೋಡಿ.
ಹೌದು ಹೌದು, ಹಾಕುವಂತ ಸ್ಥಿತಿ ಬಂದು ಒದಗಿತು. ನಾನು ಯೋಚನೆ ಮಾಡಿದ್ದೇ ಬೇರೆ, ಇಲ್ಲ ಆದದ್ದೇ ಬೇರೆ ಎಂಬ ಕಾರಣಕ್ಕಾಗಿ ನನಗೆ ಕಣ್ಣೀರು ಬಂದದ್ದು ಬಿಟ್ರೆ ನಿಮ್ಮ
ಅದಕ್ಕೆ ಯಾರು ಹೊಣಿ? ನೀವು ಯೋಚನೆ ಮಾಡಿದ್ದು ಬೇರೆ ಆದ್ರೆ ಯಾರು ಹೊಣಿ?
ಅದಕ್ಕೆಲ್ಲ ದೈವದ ಕ್ರೂರ ವಿಧಿಯೇ ಕಾರಣ, ಲೀಲೆಯೇ ಕಾರಣ ಅದಕ್ಕೆಲ್ಲ.
ಹಾ
ನಮ್ಮದ್ದು ಏನಿಲ್ಲ, ನಿಮ್ಮದ್ದು ಏನಿಲ್ಲ, ಆದ್ರೆ ಕಣ್ಣೀರು ಹಾಕಬೇಕಾದ ಸ್ಥಿತಿ ನನಗೂ ಒದಗಿ ಬಂತು.
ಹಾ
ನಿಮ್ಮ ಸೇವೆಯನ್ನು ನಾನು ಮಾಡ್ತೇನೆ ಅಂತ ಮಾತೆಲ್ಲ ಆಡಬೇಡಿ, ಆಡಬೇಡಿ, ಆಡಬೇಡಿ.
ನೀವ ಬೆಣ್ಣೆ ಇದ್ದಂಗಿದ್ರಿ ಸೇವೆ ಮಾಡ್ತೀರನ್ನ? ನಿಮ್ ನೋಡ್ರೆ ಗೊತ್ತಾಕೈತಿ ಎಷ್ಟು ಮಾಡ್ತೀರಿ ನೀವು ಅಂತ. ಈಗ ನಾ ಏನ್ ಮಾಡ್ಬೇಕಲ್ರಿ?
ನನ್ನ ಕಣ್ಣೀರನ್ನು ಒರೆಸುವ ಹೊಣೆ ನಿಮಗುಂಟು.
ನಂಗೆ ಹೆಂಗಸ್ರು ಕಣ್ಣೀರ್ ಹಾಕಿದ್ ನೋಡಕ್ ಆಗಂಗಿಲ್ಲ.
ಹೌದಾ?
ಹೌದಾ?
ಹಾಗಿದ್ರೆ ನಾನು ಕಣ್ಣೀರು ಹಾಕಬಾರದು ಅಂತಾದ್ರೆ ನಾನು ಹೇಳಿದಾಗ ಕೇಳ್ತೀರಾ ನೀವು?
ಹಾ ಹಾ ಕಣ್ಣಿಗೆ ಮತ್ತೆ ಬಟ್ಟೆ ಹಾಕೋಬೇಡ್ರಿ.
ಅಯ್ಯೋ ಹಾಗಲ್ಲ, ನನಗೆ ಕಣ್ಣೀರು ಬರಬಾರದು ಅಂತಾದ್ರೆ ನಾನು ಹೇಳಿದಾಗ ಕೇಳಬೇಕು ನೀವು.
ಹಾಳು ಬಾವಿ ಹಾರು ಅನ್ರಿ, ಹಾರು ಬಿಡ್ತೀನಿ.
ಅಯ್ಯೋ ಹಾಗೆಲ್ಲ ಮಾಡುವುದು ಬೇಡ, ನನ್ನ ಹಿಂದೆ ಬಂದ್ರೆ ಸಾಕು ನೀವು.
ಹಾ ನಾನು ಅದೇ ಕಾಯ್ತಿದ್ದೀನಿ.
ಹೇಳಿ ಹೇಳಿ ಹೇಳಿ, ಹೀಗೆ ಬನ್ನಿ, ಹೀಗೆ ಬನ್ನಿ.